ಹಾಯ್ ನಮಸ್ತೆ ಫ್ರೆಂಡ್ಸ್, ಇವತ್ತು ಗುರುವಾರ ಸಾಯಂಕಾಲ ವ್ಲಾಗನ್ನು ಮಾಡಿದ್ದೀನಿ. ನಾನು ನಿನ್ನೆ ವ್ಲಾಗು ಹಾಕಿದ್ದೀನಿ ಅಲ್ವಾ, ಗುರುವಾರ ದಿನ ಏನೆಲ್ಲ ಮಾಡಿದೆ ಅಂತ. ಇದು ಸಂಜೆ ಅಂದರೆ ಆರೂವರೆ ನಂತರ ಬಟ್ಟೆ ಎಲ್ಲ ಇದೆ ನೋಡಿ, ತುಂಬ ಬಟ್ಟೆ ಇದೆ, ಎಲ್ಲ ಫೋಲ್ಡ್ ಮಾಡಿ ಇಡ್ತಾಯಿದ್ದೀನಿ. ಏನಾಗುತ್ತೆ ಗೊತ್ತಾ, ನಾವು ಡೈಲಿ ಬಟ್ಟೆ ತೊಳೆಯಲ್ಲ, ಎರಡು ದಿನಕ್ಕೆ ತೊಳಿತೀವಿ. ಒಂದು ಎರಡು ಮೂರು ದಿನದ್ದು ಎಲ್ಲ ಬಟ್ಟೆ ಸೇರಿಸಿ ಒಂದು ಸಲ ತಂದು ಫೋಲ್ಡ್ ಮಾಡಿ ಇಡೋದು. ಹೀಗೆ ಡೈಲಿ ಡೈಲಿ ಜಾಸ್ತಿ ಇರಲ್ಲಲ್ವ. ಮತ್ತು ಈಗಂತೂ ಮಳೆ ತುಂಬ ಇದೆ, ಒಣಗೋದು ಕಷ್ಟ ಇದೆ. ಒಂದೇ ಸಲ ತಂದು ಫೋಲ್ಡ್ ಮಾಡಿ ಇಟ್ಟಿದ್ರೂ ಕೂಡ ಒಂದು ರೀತಿ ತಣ್ಣಾಗಿರತ್ತೆ. ಹೀಗೆ ಒಂದು ಸೈಡು ಇಡಬೇಕು ಒಂದಿನ, ಇಟ್ಟುಕೊಂಡು ನಂತರ ನಾವು ಫೋಲ್ಡ್ ಮಾಡಿದ್ರೆ ಅಲ್ಲೇ ಸ್ವಲ್ಪ ಡ್ರೈ ಆಗಿರುತ್ತೆ, ಹಾಗೆ ಚೆನ್ನಾಗಿರುತ್ತೆ. ಅಂದರೆ ಕೋಲ್ಡ್ ಕೋಲ್ಡಾಗಿ ಇರಲ್ಲ, ಹೊರಗಡೆ ಗಾಳಿಗೆಲ್ಲ ತುಂಬ ಕೋಲ್ಡಾಗಿರುತ್ತೆ ಅಲ್ವಾ. ಅದಕ್ಕೆ ನಾನು ಏನು ಮಾಡ್ತೀನಿ, ಒಂದು ಇವತ್ತು ತಂದು ಇಟ್ಟರೆ ಅಂದರೆ ನಾಳೆ ದಿನ ಫೋಲ್ಡ್ ಮಾಡಿ ಇಡೋದು ಹೀಗೆ. ಅಂದರೆ ತುಂಬ ಕೋಲ್ಡಾಗಿರೋದು ಹೋಗಿಬಿಡುತ್ತೆ. ನೋಡಿ ಎಷ್ಟು ಬಟ್ಟೆ ಇತ್ತು, ನನ್ನದೇ ಬಟ್ಟೆ ಜಾಸ್ತಿ ಇದೆ, ಎಲ್ಲ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ. ಅದನ್ನು ತಗೊಂಡೋಗಿ ಇಡ್ತೀನಿ. ಅಂದರೆ ಒಬ್ಬೊಬ್ರದ್ದು ಬಟ್ಟೆ ಒಂದೊಂದು ಕಡೆ ಇಡಬೇಕು, ತಕ್ಕೋಗಿ ಇಟ್ಕೊಂಡು. ಇವತ್ತು ಏನಾಯಿತು ಗೊತ್ತಾ, ನಾನು ಹೇಳಿದ್ದೀನಿ ಕ್ಯಾಪ್ಸಿಕಮ್ ಪಲ್ಯ ಮಾಡಿದ್ದೀನಿ ಅಂದಿದ್ದೀನಿ ಅಲ್ವಾ, ಅದು ಹಾಗೇ ಇದೆ ಬೆಳಿಗ್ಗೆಯಿಂದ. ಚಿಕನ್ ತಂದು ಬಿಟ್ಟಿದ್ದಾರೆ, ಚಿಕನ್ ಸುಕ್ಕ ಮಾಡು ಅಂತ ಇದ್ದಾರೆ. ಈಗ ಕ್ಯಾಪ್ಸಿಕಮ್ ಪಲ್ಯ ನಾಳೆ ನಾಳೆಗೆ ಇಟ್ಟುಬಿಡ್ತೀನಿ, ಫ್ರಿಜ್ಜಲ್ಲಿ ಇಟ್ಟುಬಿಡ್ತೀನಿ, ನಾಳೆ ಬೆಳಿಗ್ಗೆ ತಿಂಡಿಗೂ ಆಗುತ್ತೆ ಅಲ್ವಾ. ಹಾಗೆ ಒಂದು ಇದು ಸ್ವಲ್ಪ ಡ್ರೈ ಮಾಡಿ ಚಿಕನ್ನು ಡ್ರೈ ಮಾಡಿ ಸುಕ್ಕ ಮಾಡ್ತೀನಿ ರಾತ್ರಿ ಊಟಕ್ಕೆ. ಹಾಗೆ ಆಗುತ್ತೆ. ಒಂದೊಂದು ಸಲ ಏನಾಗುತ್ತೆ, ತುಂಬ ತರಕಾರಿ ಇರುತ್ತೆ, ನಾನು ಮಧ್ಯಾಹ್ನ ಮಾಡಿಬಿಡ್ತೀನಿ, ಸಂಜೆ ಇದು ಚಿಕನೆಲ್ಲ ತಂದುಬಿಟ್ರೆ ಹಾಗೆ ಉಳ್ಕೊಬಿಡುತ್ತೆ. ಹಾಗೆ ಈರುಳ್ಳಿ ಎಲ್ಲ ಹಚ್ಕೊಂಡು ಫ್ರೈ ಮಾಡಿ ಸಿಂಪಲಾಗಿ ಮಾಡ್ತೀನಿ. ನಂತರ ಇದು ಶುಕ್ರವಾರ ದಿನ ಬೆಳ ಬೆಳಿಗ್ಗೆನೇ ಬೇಗ ಕೆಲಸ ಮಾಡಿಕೊಂಡು ಏನು ಮಾಡಿದೆ ಗೊತ್ತಾ, ಬೇಗ ಕೆಲಸ ಮಾಡಿಕೊಂಡು ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ. ಇವತ್ತು ಪೂಜೆ ಇದೆ, ಫುಲ್ ಬ್ಯುಸಿ. ನಿನ್ನೆ ಗುರುವಾರ ಆಯಿತು, ಇವತ್ತು ಶುಕ್ರವಾರ. ಬೇಗ ಅಡುಗೆನೂ ಮಾಡ್ಕೋಬೇಕು. ಹಾಗೆ ಅಡುಗೆಲ್ಲ ಮಾಡ್ಕೊಂಡು ಪೂಜೆ ಮಾಡಿಕೊಂಡು ಇವತ್ತು ಸ್ವಲ್ಪ ಬ್ಯುಸಿ ಇರ್ತೀನಿ, ಆದರೂ ಎಷ್ಟಾಗತ್ತೆ ಅಷ್ಟು ವ್ಲಾಗನ್ನು ಹಾಕಿದ್ದೀನಿ. ಇದು ಎರಡನೆಯ ಶುಕ್ರವಾರ. ನಾವು ಜೋಳದ ರೊಟ್ಟಿ ಬೆಳಿಗ್ಗೆನೂ ಮಾಡ್ತೀವಿ ಒಂದೊಂದು ಸಲ, ಅದೇ ಮಾಡ್ತೀವಿ ಇದೇ ಮಾಡ್ತೀವಿ ಅಂತ ಅಲ್ಲ. ಒಂದೊಂದು ದಿನ ಜೋಳದ ರೊಟ್ಟಿ, ಒಂದೊಂದು ದಿನ ಚಪಾತಿ, ಒಂದೊಂದು ದಿನ ಇಡ್ಲಿ, ದೋಸೆ ಮತ್ತು ಉಪ್ಪಿಟ್ಟು ಎಲ್ಲ ಶನಿವಾರ ರವಿವಾರ ಹೀಗೆ ಮಾಡೋದು, ಉಪ್ಪಿಟ್ಟು ಅವಲಕ್ಕಿ ಈ ಥರ.
ಜೋಳದ ರೊಟ್ಟಿಗೆ ಪಲ್ಯ ಇದೆ ಅಂದಿದ್ದೀನಿ ಅಲ್ವಾ, ಕ್ಯಾಪ್ಸಿಕಮ್ ಪಲ್ಯ, ಅದಕ್ಕೆ ನಾನು ಜೋಳದ ರೊಟ್ಟಿ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ಏನು ಗೊತ್ತಾ, ಒಂದು ಬ್ಲೌಸು ಅರ್ಧಕ್ಕೆ ನಿಂತಿದೆ, ಇನ್ನೂ ಮೂರು ಬ್ಲೌಸು ಕಟ್ಟಿಂಗ್ ಮಾಡಿ ಇಟ್ಟಿದ್ದೀನಿ. ಬೇಗ ಸ್ಟಿಚಿಂಗ್ ಮಾಡಬೇಕು. ಇವತ್ತು ಸಂಜೆ ಆಗುತ್ತಾ ನೋಡ್ತೀನಿ, ಪೂಜೆ ಎಲ್ಲ ನಂತರ ಸಾಯಂಕಾಲ ಸ್ವಲ್ಪ ಒನ್ ಅವರು ಹೀಗೆ ಟೈಮ್ ಸಿಗತ್ತೆ. ಹಾಗೆ ನೋಡಿ, ಇದು ಕೈ ತೋಳನ್ನು ಕೂಡಿಸಿ ಜಾಯಿಂಟ್ ಮಾಡಿದರೆ ಆಯಿತು ಒಂದು ಬ್ಲೌಸು. ಇದು ಸಾದಾ ಬ್ಲೌಸು, ಇನ್ನೊಂದು ಸಾದಾ ಬ್ಲೌಸು. ಎರಡು ಬ್ಲೌಸಿಗೆ ಡಿಸೈನ್ ಮಾಡಬೇಕು. ತುಂಬ ದಿನ ಆಯಿತು ಕೊಟ್ಟು, ಆದರೆ ನನಗೆ ಸ್ಟಿಚಿಂಗ್ ಮಾಡಲಿಕ್ಕೆ ಟೈಮೇ ಸಿಗಲ್ಲ. ಸಾಯಂಕಾಲ ವಾಕಿಂಗಿಗೆ ಹೋಗ್ತೀನಿ ಅಲ್ವ, ಒನ್ ಅವರಲ್ಲಿ ಹೋಗುತ್ತೆ. ಊಟ ಆದ ನಂತರ ಅಂತೂ ಮೊಬೈಲ್ ತಗೊಂಡು ಏನೋ ಒಂದು ಅದು ಇದು ನೋಡ್ತಾ ಇರ್ತೀನಿ, ಟೈಮ್ ಆಗುತ್ತೆ. ನೋಡಿ, ಇದು ಸಾದಾ ಸಾರಿ, ಆದರೂ ತುಂಬ ಚೆನ್ನಾಗಿದೆ. ಇದಕ್ಕೆ ಪಿಂಕ್ ಕಲರ್ ಬ್ಲೌಸು ಬಂದಿದೆ. ಇದು ಸಾದಾ, ಅದೇ ರನ್ನಿಂಗಲ್ಲೇ ಇದೆ ಬ್ಲೌಸು. ಹಾಗೆ ಇದಕ್ಕೆ ಗ್ರೀನ್ ಕಲರಲ್ಲಿ ಬಂದಿದೆ. ತುಂಬಾ ಚೆನ್ನಾಗಿದೆ ಸಾರಿ. ಈ ಸಾರಿ ಅಂತೂ ತುಂಬ ಚೆನ್ನಾಗಿದೆ. ಇದ್ರದ್ದು ಫಾಲು ಪಿಕ್ಕು ಎಲ್ಲ ಆಗಿದೆ, ರೆಡಿ ಮಾಡಿ ಇಟ್ಟಿದ್ದೀನಿ. ಟೈಮೇ ಸಿಗಲ್ಲ ನನಗೆ. ತುಂಬ ಅಂದರೆ ಕೆಲಸನೂ ಆಗುತ್ತೆ, ಈ ಮೊಬೈಲ್ ಇರುತ್ತೆ ಅಲ್ವಾ, ಏನಾದರೂ ನೋಡೋದು ಮಾಡೋದು ಇರುತ್ತೆ, ಅಲ್ಲೇ ಟೈಮ್ ಹೋಗುತ್ತೆ ಅಷ್ಟೇ. ಹಾಗೆ ಇದು ಸ ಅಡುಗೆ ಏನು ಮಾಡಿದ್ದೀನಿ ಗೊತ್ತಾ, ಇವತ್ತು ಶುಕ್ರವಾರ ಅಲ್ವಾ, ಒಂದು ದಾಲ್ ಮಾಡಿಟ್ಟಿದ್ದೀನಿ, ಹೆಸರು ಬೇಳೆ ಹಾಕಿ ಮಾಡಿರೋದು. ಸ್ವಲ್ಪನೇ ಮಾಡಿದ್ದೀನಿ ನೋಡಿ. ನಾನು ಮಧ್ಯಾಹ್ನ ನಾನು ಊಟ ಮಾಡೋದು, ಸಂಜೆ ಎಲ್ಲರೂ ಊಟ ಮಾಡ್ತಾರೆ. ಅದು ಸಂಜೆಯಲ್ಲಿ ನಾವು ರೊಟ್ಟಿ ಮಾಡೋದ್ರಿಂದ ದ ಸಾಂಬಾರು ಜಾಸ್ತಿ ಬೇಕಂತಿಲ್ಲ. ಇದು ಹೂಕೋಸಿನ ಪಲ್ಯ ಮಾಡಿದ್ದೀನಿ. ಹಾಗೆ ಸಾಯಂಕಾಲ ಏನಾದರೂ ಏನು ಗೊತ್ತಾ, ಹಿಟ್ಟು ಮಾಡಿಸ್ಬೇಕು. ಗೋಧಿ ತಂದಿಟ್ಟಿದ್ದಾರಾ, ಅದು ಮಳೆಗಾಲದಲ್ಲಿ ಏನಾಗುತ್ತೆ ಗೊತ್ತಾ, ಸ್ವಲ್ಪ ತೊಳೆದು ಎಲ್ಲ ಹಾಕಬೇಕು. ತೊಳೆದು ಒಂದು ಎರಡು ಮೂರು ದಿನ ಬಿಟ್ಟು ಸ್ವಲ್ಪ ಬಿಸಿ ಮಾಡಿಬಿಟ್ರೆ ಡ್ರೈ ಆಗಿಬಿಡತ್ತೆ. ನಾವು ಬೇಸಿಗೆಯಲ್ಲಿ ಎಷ್ಟು ಗಟ್ಟಿ ಆಗುತ್ತೆ, ಡ್ರೈ ಆಗುತ್ತೆ ಅಲ್ವ, ಅದೇ ರೀತಿ ಆಗುತ್ತೆ ನೋಡಿ. ನಾನು ಸ್ವಲ್ಪ ಬಿಸಿ ಮಾಡಿ ಒಂದು ಸೈಡ್ ಹಾಕ್ತಾಯಿದ್ದೀನಿ, ಅಲ್ಲೇ ಸ್ವಲ್ಪ ಗಾಳಿಗೆ ಬಿಡಬೇಕು, ಗಟ್ ಅಂದರೆ ಡ್ರೈ ಡ್ರೈ ಆಗಿಬಿಡತ್ತೆ ಗೋಧಿ. ಒಣಗಲ್ಲ ಅಲ್ವಾ ಮಳೆಗಾಲದಲ್ಲಿ. ನಾವು ಯಾವುದೇ ಒಂದು ತಂದರೂ ನಾವು ತೊಳೆದು ಒಣಗಿಸಿನೇ ಹಿಟ್ಟು ಮಾಡೋದು. ಹಾಗೆ ಅಕ್ಕಿನೂ ಕೂಡ ಅದೇ ರೀತಿ ಮಾಡಿದ್ದೀನಿ, ಸ್ವಲ್ಪ ಬಿಸಿ ಮಾಡಿದ್ದೀನಿ, ಬಿಸಿ ಮಾಡಿ ಹರಡಾಕಿದ್ದೀನಿ, ಅದು ಗಟ್ಟಿಯಾಗಿ ಅದು ಡ್ರೈ ಡ್ರೈ ಆಗಿಬಿಡತ್ತೆ. ಇವತ್ತು ಹಿಟ್ಟಿಗೆ ಕೊಡಬೇಕು. ನಮ್ಮನೇಲಿ ಏನು ಗೊತ್ತಾ, ಒಂದು ಜೋಳದ ಹಿಟ್ಟು, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟಲ್ಲಿ ಎರಡು ರೀತಿ ಇರುತ್ತೆ ಒಂದೊಂದು ಸಲ. ಹಾಗೆ ಈಗ ಕೊಡಬೇಕು, ಇವತ್ತು ತಗೊಂಡೋಗ್ತೀನಿ ಅಂದಿದ್ದಾರೆ, ಅದೆಲ್ಲ ತಗೊಂಡೋಗಿ ಹಿಟ್ಟು ಮಾಡ್ಕೊಂಡು ಬಂದುಬಿಡ್ತಾರೆ. ಅಂದರೆ ನಿಂತುಕೊಂಡು ಹಿಟ್ಟು ಮಾಡಿಸ್ಕೊಂಡು ಬರಬೇಕು. ಈ ಗಿರಣಿಗೆ ಹೋದಾಗ ಒಂದು ಹದಿನೈದು ಇಪ್ಪತ್ತು ನಿಮಿಷ ನಿಲ್ಲಬೇಕಾಗತ್ತೆ. ಇಲ್ಲಾಂದರೆ ಏನು ಮಾಡ್ತಾರೆ ಗೊತ್ತಾ, ನಾವು ಹೇಳ್ದಾಗ ಮಾಡಲ್ಲ, ತುಂಬ ನೈಸಾಗೆ ಮಾಡಲ್ಲ. ಈ ಗೋಧಿ ಹಿಟ್ಟು ಗೋಧಿ ಎಲ್ಲ ಕೊಟ್ಟರೆ ಜರಿ ಜರಿ ಮಾಡ್ತಾರೆ, ಅಕ್ಕಿ ಹಿಟ್ಟು ಅಷ್ಟೇ ಜರಿ ಜರಿ ಮಾಡ್ತಾರೆ. ನಿಂತ್ಕೊಂಡು ಮಾಡಿಸ್ಕೊಂಡು ಬಂದುಬಿಟ್ರೆ ನಾವು ಹೇಗೆ ಹೇಳ್ತೀವಿ ಹಾಗೆ ಮಾಡ್ತಾರೆ. ಅದಕ್ಕೆ ತಗೊಂಡೋಗ್ತೀನಿ, ಬೇಗ ಬೇಗ ಹಾಕ್ಕೊಡು ಅಂತ ಹೇಳಿದಾರೆ. ನಾನು ಎಲ್ಲ ಡ್ರಾ ಇದು ಬಿಸಿ ಮಾಡಿ, ಅಂದರೆ ತಣ್ಣಾಗಿದೆ, ಈಗ ಒಂದು ಕವರಲ್ಲಿ ಹಾಕಿ ಕೊಡ್ತೀನಿ, ಚೀಲದಲ್ಲಿ ಹಾಕಿ ಕೊಟ್ಬಿಡ್ತೀನಿ, ತಕ್ಕೊಂಡೋಗಿ ಹಿಟ್ಟು ಮಾಡ್ಕೊಂಡು ಬರ್ತಾರೆ. ನಮಗಿದು ಒಂದು ಸುಮಾರು ಒಂದು ಹದಿನೈದು ಇಪ್ಪತ್ತು ದಿನ ಎಲ್ಲ ಬರುತ್ತೆ.
ಬಂದು ಬರುತ್ತೆ ಹದಿನೈದು ಇಪ್ಪತ್ತು ದಿನ, ಜಾಸ್ತಿ ಬಂದರೂ ಬಂತು. ಅಂದರೆ ಖಾಲಿ ಆಯ್ತಾ ಬಂತು ಅಂದಾಗ ಮತ್ತೆ ತಂದು ಒಣಗಿಸಿ ಹಿಟ್ಟು ಮಾಡೋದು. ಹೇಗೆ ನಮ್ಗೆ ಬೇಕೇ ಬೇಕು ಗೋಧಿ. ಬೆಳಿಗ್ಗೆ ಏನಾಗುತ್ತೆ ಗೊತ್ತಾ, ಇವೆಲ್ಲ ನಾವು ರೆಡಿ ಮಾಡಿ ಇಟ್ಕೊಬಿಟ್ರೆ ಬೆಳಿಗ್ಗೆ ತಿಂಡಿದು ಪ್ರಾಬ್ಲಮ್ ಇರಲ್ಲ. ಏನೋ ಒಂದು ಚಪಾತಿ ಮಾಡೋದು ಅಥವಾ ಜೋಳದ ರೊಟ್ಟಿ ಏನಾದರೂ ಮಾಡೋದು, ಹೀಗೆ ಏನೂ ತೊಂದರೆ ಆಗಲ್ಲ ಅಲ್ವಾ. ಇಲ್ಲೆಲ್ಲ ನಾನು ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಶುಕ್ರವಾರನೇ ಸಂಜೆದು, ಸಂಜೆ ಟೈಮು ಅಂದರೆ ಐದು ಗಂಟೆ ಸುಮಾರು ಟೈಮಲ್ಲಿ ಹಿಟ್ಟಿಗೆ ಕೊಟ್ಟಿದ್ದೀನಿ. ಇದು ಗುರುವಾರ ಶುಕ್ರವಾರ ಎರಡು ದಿನದ್ದು ಇದೆ. ಹಾಗೆ ಮತ್ತು ಏನು ಗೊತ್ತಾ, ಈಗ ಹಿಟ್ಟು ಮಾಡ್ಕೊಂಡು ಬರ್ತಾರೆ, ಅಲ್ಲಿ ತನಕ ನಾನು ಏನು ಕೆಲಸ ಇದೆ ನೋಡ್ತೀನಿ. ಸಣ್ಣ ಪುಟ್ಟ ಇರುತ್ತೆ ಅಲ್ವ. ಇದು ಏನಾಗುತ್ತೆ ಗೊತ್ತಾ, ನಾವು ಸ್ವಲ್ಪ ಅಕ್ಕಿ ಎಲ್ಲ ಹರಡಿದಾಗ ಅಲ್ಲೇ ಒಂದು ರೀತಿ ಧೂಳು ಥರ ಆಗುತ್ತೆ. ಮನೆಯೆಲ್ಲ ನಾವು ಕ್ಲೀನ್ ಮಾಡಿ ಇಟ್ಕೋತೀವಿ ಅಲ್ವಾ, ಈ ರೀತಿ ಏನಾದರೂ ಇಟ್ಟರೆ ಧೂಳೆಲ್ಲ ತೆಗೆದು ಬಿಡಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟೇ ಇವತ್ತಿನ ವ್ಲಾಗು ಗುರುವಾರ ಮತ್ತು ಶುಕ್ರವಾರದ್ದು. ಓಕೆನಾ, ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you video ನೋಡಿದ್ದಕ್ಕೆ ಧನ್ಯವಾದಗಳು.